ಹಲೋ ಹಾಯ್ ಎಲ್ಲರಿಗೂ ನಮಸ್ಕಾರಗಳು. The magician triple one ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀರೋ ಎಲ್ರಿಗೂ ಕೂಡ ಧನ್ಯವಾದಗಳು. ಪ್ಲೀಸ್ ಇದೇ ಥರ ಸಪೋರ್ಟ್ ಮಾಡ್ತಾ ಇರಿ ಅಂತ ಕೇಳ್ಕೊಳ್ತಾ ಇವತ್ತಿನ ರೀಡಿಂಗ್ ಬಂದು ಲವ್ ನೋಟ್ಸ್ ಇದೆ. ನಿಮ್ಮ ನಿಮ್ಮ ಪ್ರೀತಿಯ ವ್ಯಕ್ತಿ ಆಗಿರ್ಬೋದು, ನಿಮ್ಮ ವ್ಯಕ್ತಿಗಳಿಂದ ಯಾವ ರೀತಿಯ ಲವ್ ಮೆಸೇಜಸ್ ಇದೆ ಅಂತ ನೋಡೋಣ. ನಿಮ್ಮ ಪರ್ಸನ್ನ ನೆನ್ಪು ಮಾಡ್ಕೊಳ್ಳಿ, ಅವರು ನಿಮಗೆ ಯಾವ ರೀತಿಯ ಮೆಸೇಜಸ್ನ ಕೊಡ್ತಾ ಇದ್ದಾರೆ ಅಂತ ನೋಡೋಣ. Thank you universe, thank you. ನೀವು ಅವ್ರಿಗೆ ತುಂಬ ಕ್ವೀನ್ ಥರ ಕಾಣಿಸ್ತಾ ಇರ್ಬೋದು, ಇಲ್ಲ ನೀವು ಅವರಿಗೆ ಕಿಂಗ್ ಥರ ಕಾಣಿಸ್ತಾ ಇರ್ಬೋದು. ಅವರು ನಿಮ್ಮನ್ನು ತುಂಬ ನಂಬಿಕೆನ ಇಟ್ಕೊಂಡಿದ್ದಾರೆ. ಅವರು ನೀವಾಗಿ ನೀವು ಅವರಾಗಿ ಇದ್ದೀರಾ ಅನ್ನೋ ಒಂದು ಭಾವನೆಯಲ್ಲಿ ಇದ್ದಾರೆ. ಬೇಗ ನಿಮ್ಮ ಹತ್ರ ಮಾತಾಡಬೇಕು ಅಂತ ವೆಯ್ಟ್ ಮಾಡ್ತಾ ಇರ್ಬೋದು. ವೆರಿ ಸೂನ್ ಬರಬೇಕು ಅಂತ ವೆಯ್ಟ್ ಮಾಡ್ತಾ ಇದ್ದಾರೆ ನಿಮಗೋಸ್ಕರ. ನಿಮ್ಮನ್ನು ಮೀಟ್ ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇರುವಂಥದ್ದಿದೆ. ಇಲ್ಲ ಬೇಗ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ನಿಮ್ಮ ನಿಮಗೆ ರೆಸ್ಪೆಕ್ಟ್ ಕೊಡ್ತಾರೆ ಮತ್ತು ಅವರಿಂದ ರೆಸ್ಪೆಕ್ಟ್ ತಗೊಳ್ಳೋದಕ್ಕೆ ಇಷ್ಟಪಡ್ತಾರೆ. ನಿಮ್ಮಿಂದ ರೆಸ್ಪೆಕ್ಟ್ ಕೊಡಬೇಕು ಅಂತಲೂ ಇಷ್ಟಪಡುವಂಥವ್ರು, ಮತ್ತು ಅವರು ಕೂಡ ನಿಮಗೆ ತುಂಬ ರೆಸ್ಪೆಕ್ಟ್ ಕೊಡುವಂಥವ್ರು ಆಗಿರ್ತಾರೆ. ಮತ್ತು ತುಂಬ ಇಂಪಾರ್ಟೆನ್ಸ್ ನಿಮಗೆ ಜಾಸ್ತಿ ಕೊಡ್ತೀನಿ ನಾನು ಅಂತ ಹೇಳ್ತಾ ಇರುವಂಥದ್ದು. ನಿಮಗೆ ತುಂಬ ಇಂಪಾರ್ಟೆನ್ಸ್ನ ಕೊಡ್ತೀನಿ ನಾನು, ನೀವು ಎಲ್ಲವೂ ಕೂಡ ಅವರಿಗೆ, ನೀವು ಏನಿದ್ದೀರಾ ಅವರೆಲ್ಲವೂ ನಾನಾಗಿರಬೇಕು ಅನ್ನೋದು ಇದೆ. You completed me ಅಂತ ಹೇಳ್ತಾ ಇದ್ದಾರೆ. ಕೀಪ್ ಸ್ಮೈಲ್, ಯಾವಾಗಲೂ ಕೂಡ ನೀವು ನಗ್ನಗ್ತಾ ಇರಬೇಕು ಅಂತ ಯೋಚನೆ ಮಾಡುವಂಥ ವ್ಯಕ್ತಿಗಳು ಆಗಿರ್ತಾರೆ ನಿಮ್ಮ ಪರ್ಸನ್. ನೀವು ಯಾವಾಗಲೂ ಕೂಡ ತುಂಬ ಸ್ಮೈಲಿಯಾಗಿ ಇರಬೇಕು, ಯಾವಾಗಲೂ ಕೂಡ ಅದನ್ನೇ ಬ್ಲೆಸ್ ಮಾಡ್ತೀನಿ ನಾನು, ಬ್ಲೆಸ್ಡ್ ಟು have you ಅಂತ ಇದ್ದಾರೆ ಇದೆ. ಯಾವಾಗಲೂ ಕೂಡ ಅವರ ಬ್ಲೆಸ್ಸಿಂಗ್ಸ್ ಏನಿದೆ ಅಂದರೆ ನೀವು ಯಾವಾಗಲೂ ಕೂಡ ತುಂಬ ಖುಷಿ ಖುಷಿಯಾಗಿ ಇರಬೇಕು ಅಂತ ದೇವರ ಹತ್ರ ಪ್ರಾರ್ಥನೆಯೂ ಕೂಡ ಮಾಡ್ತೀನಿ, ಬ್ಲೆಸ್ಸಿಂಗ್ಸ್ ಕೂಡ ಮಾಡ್ತೀನಿ. ಇವರ ವಾಯ್ಸ್ ತುಂಬ, ನಿಮ್ಮ ವಾಯ್ಸ್ ತುಂಬ ಅವರಿಗೆ ಫೇವ್ರೇಟ್ ಇದೆ, ತುಂಬ ಚೆನ್ನಾಗಿದೆ, ನಿಮ್ಮ ವಾಯ್ಸನ್ನು ಕೇಳಬೇಕು ಅನ್ನೋ ಫೀಲಲ್ಲಿ ಯಾವಾಗಲೂ ಇರ್ತೀನಿ ನಾನು ಅಂತ ನಿಮ್ಮ ಪರ್ಸನ್ ಹೇಳ್ತಿದ್ದಾರೆ. ಏನಾದರೂ ಇದ್ದರೆ ನಿಮ್ಮ ಮನಸ್ಸಿನಲ್ಲಿ ಅದನ್ನು ತೆಗೆದುಹಾಕಿ, ಪಾಸಿಟಿವ್ ಆಗಿ ನೆಗೆಟಿವ್ ಆಗಿದ್ದರೆ ಅದನ್ನು ತೆಗೆದಾಕಿ ಅಂತ ಹೇಳ್ತಾ ಇರೋದು. ಮತ್ತು ಫರ್ಗಿನ್ ಫರ್ಗಿವ್ ಮಾಡಿ ಅಂತಲೂ ಕೂಡ ಹೇಳ್ತಾ ಇರುವಂಥದ್ದು. ತುಂಬ ಕ್ಯೂಟಾಗಿ ಹೇಳ್ತಾ ಇದ್ದಾರೆ, ಕಾಣಿಸ್ತಿದೆಯಾ? ತುಂಬ ಕ್ಯೂಟಾಗಿ ನಿಮಗೆ ಹೇಳ್ತಾ ಇರುವಂಥದ್ದು. ನಾನು ತುಂಬ ಸ್ಟ್ರಾಂಗ್ ಪರ್ಸನ್ ಇದ್ದೀನಿ, ಯೋಚನೆ ಮಾಡಬೇಡಿ. ಯಾರಿಲ್ಲಿ ನನ್ನನ್ನು ವೀಕ್ ಇದ್ದೀರಾ ಅಂತ ಯೋಚನೆ ಮಾಡ್ತಾ ಇದ್ದೀರಾ, ನಾನು ತುಂಬ ಸ್ಟ್ರಾಂಗ್ ಇದ್ದೀನಿ. ತುಂಬ ನಿಮ್ಮನ್ನು ತುಂಬ ನಿಮ್ಮ ಕಡೆಯಿಂದ ಯಾಕೆ ಕಾಲ್ ಬರ್ತಾ ಇರಲ್ಲ, ಕಾಲ್ ಬರ್ತಾ ಇಲ್ಲ ಅಂತ ಯೋಚನೆ ಮಾಡ್ತಾ ಇದ್ದಾರೆ. ನಿಮ್ಮಿಂದ ಕಾಲ್ನ ಕಾಲ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದಾರೆ ಅಂತ ಬಂದಿರುವಂಥದ್ದು. ನೀವು ಕಾಲ್ ಮಾಡ್ತಾ ಇಲ್ಲ ಅನ್ನೋ ಒಂದು ಬೇಜಾರಲ್ಲಿ ಅವರು ಇದ್ದಾರೆ. ಮತ್ತು ತುಂಬ ಫೀಲ್ ಮಾಡ್ತಾ ಇದ್ದಾರೆ ಇನ್ಸೈಡ್, ನೀವು ಕಾಲ್ ಮಾಡ್ತಾ ಇಲ್ಲ ಅಂತ ಅಳ್ತಿರುವಂಥದ್ದು ಇದೇ ನಿಮ್ಮ ವ್ಯಕ್ತಿಗಳು. ನಿಮ್ಮ ಸ್ಮೈಲ್, ಆ ಸ್ಮೈಲ್ನ ಅವ್ರ ಕೈಲಿ ಮರೆಯೋಕ್ಕಾಗದೇ ಇರುವಂಥದ್ದು ಅವ್ರ ಮೈಂಡಲ್ಲಿ ಇದೆ. ನಿಮ್ಮನ್ನು ಮರೆಯೋಕ್ಕಾಗ್ತಾ ಇಲ್ಲ, ಒಂದು ಮೆಸೇಜ್ ಮಾಡ್ತಾ ಇಲ್ಲ ಅವರಿಗೆ, ನೀವು ಒಂದು ಕಾಲ್ ಮಾಡ್ತಾ ಇಲ್ಲ ಅನ್ನೋ ಒಂದು ಫೀಲಲ್ಲಿ ನಿಮ್ಮ ಪರ್ಸನ್ ಇದ್ದಾರೆ. ಅವ್ರಿಗೋಸ್ಕರ ನೀವು ಟೈಮ್ ಕೊಡ್ತಾ ಇಲ್ಲ ಅನ್ನೋ ಬೇಜಾರಲ್ಲೂ ಕೂಡ ಇದ್ದಾರೆ. ಟೈಮ್ನ ಕೊಡ್ತಾ ಇಲ್ಲ ನಿಮ್ಮ ಪರ್ಸನ್, ನಿಮಗೋಸ್ಕರ ಟೈಮ್ ಕೊಡ್ತಾ ಇಲ್ಲ, ನಿಮಗೋಸ್ಕರ ಒಂದು ಕಾಲ್ ಮಾಡ್ತಾ ಇಲ್ಲ, ನಿಮಗೋಸ್ಕರ ನಿಮಗೊಂದು ಮೆಸೇಜ್ ಮಾಡ್ತಾ ಇಲ್ಲ ಅನ್ನೋ ಫೀಲಲ್ಲಿ ಅವರು ಇದ್ದಾರೆ, ನೀವು ಇದ್ದೀರಾ ಅಂತ ಬರ್ತಾ ಇರುವಂಥದ್ದು. ತುಂಬ ಹುಷಾರಾಗಿ ಇರು ಅಂತಲೂ ಅವ್ರ ಕಡೆಯಿಂದ ಸಂದೇಶ ಸಿಗ್ತಾ ಇರುವಂಥದ್ದು ನಿಮ್ಮ ವ್ಯಕ್ತಿಗಳಿಂದ. ಕೆಲವ್ರಿಗೆ ಇಲ್ಲಿ I hate you ಅಂತಲೂ ಬಂದಿರುವಂಥದ್ದು. ನೀವೇನು ಮಾಡ್ತಾ ಇಲ್ವಲ್ಲ ಆ ಫೀಲಲ್ಲಿ ಪ್ರೀತಿಯಿಂದನೇ I hate you ಅಂತ ಹೇಳ್ತಾ ಇರುವಂಥದ್ದು. ನಾನು ಸೈಲೆಂಟಾಗಿ ಇದ್ಬಿಡ್ತೀನಿ, ಎಲ್ಲ ಸರಿ ಹೋಗುತ್ತಾ ಅಂತಲೂ ಕೂಡ ಹೇಳ್ತಾ ಇರುವಂಥದ್ದು. ತುಂಬ ನೋವಾಗ್ತಿದೆ ಅಂತಲೂ ಹೇಳ್ತಿದ್ದಾರೆ ಅವರು. ತುಂಬ ನೋವಾಗ್ತಿದೆ, ತುಂಬ ಸೈಲೆಂಟಾಗಿ ಇರೋದ್ರಿಂದ ಅವ್ರಿಗೆ ತುಂಬ ಪೇಯ್ನ್ ಆಗ್ತಾ ಇರುವಂಥದ್ದು ಇದೆ. ಅಟ್ ನೈಟ್ ನೈಟೆಲ್ಲ ಫುಲ್ ನಿಮ್ಮದೇ ಜಪ ಇದೆ. ಹಾರ್ಟ್ ಹಿಂಗೆ ಹರ್ಟಿಂಗ್ ಆಗ್ತಾ ಇದೆ. ನೀವು ನೈಟ್ಲಿ ನೈಟ್ ಹೊತ್ತು ತುಂಬ ಹರ್ಟಿಂಗ್ ಆಗ್ತಿದೆ ಅವ್ರಿಗೆ, ತುಂಬ ಹರ್ಟ್ ಮಾಡ್ತಾ ಇದ್ದೀರೇನೋ ಅನ್ನೋದು ಇದೆ. ಬಟ್ ಆದರೂ ಕೆಲವ್ರಿಗೆ ಇಲ್ಲಿ ಸೊ ಕ್ಯೂಟಾಗಿ ಇದ್ದೀರಾ ನೀವು, ನಿಮ್ಮನ್ನು ಮರೆಯೋಕ್ಕಾಗ್ತಾ ಇಲ್ಲ ಅನ್ನೋ ಫೀಲಲ್ಲೂ ಕೂಡ ಅವರು ಇದ್ದಾರೆ. ನಿಮ್ಮ ಪ್ರೀತಿ ಆಗಿರ್ಬೋದು, ನಿಮ್ಮ ಲವ್ ಆಗಿರ್ಬೋದು, ಅವರು ಅವರ ಲೈಫಲ್ಲಿ ಅವ್ರಿಗೆ ಮಾತ್ರ ಸಿಗಬೇಕು ಅನ್ನೋ ಒಂದು ಒಂದು ಇಂಟ್ಯೂಷನಲ್ಲಿ ಇದ್ದಾರೆ. ಅವರ ಲೈಫಲ್ಲಿ ನಿಮ್ಮ ಪ್ರೀತಿನ ತುಂಬ ಚೆನ್ನಾಗಿ ತುಂಬ ಚೆನ್ನಾಗಿ ಅವ್ರ ಲೈಫಲ್ಲಿ ನಿಮ್ಮ ಲವ್ ಮುಖ್ಯ ಅನ್ನೋದು ಅವ್ರಿಗೆ ತಲೆಯಲ್ಲಿ ಇದೆ. ನಿಮ್ಮ ಪ್ರೀತಿನೇ ಅವರ ಲೈಫಲ್ಲಿ ಒಂದು ಚೇಂಜಸನ್ನು ತಂದುಕೊಟ್ಟಿರ್ಬೋದು. ಅವರ ಲೈಫೇ ನಿಮ್ಮ ಪ್ರೀತಿ ಅನ್ನೋದು ಅವ್ರ ತಲೆಯಲ್ಲಿ ಓಡ್ತಾ ಇರುವಂಥದ್ದು. ಮತ್ತು ಹೆಲ್ತ್ ಬಗ್ಗೆ ಗಮನ ಕೊಡಿ ಅಂತ ಬಂದಿರುವಂಥದ್ದು.
ಹೆಲ್ತ್ ಬಗ್ಗೆ ಗಮನನ ಕೊಡಿ. ಕೆಲವ್ರಿಗೆ ಇಲ್ಲಿ ಅಟ್ ಈವ್ನಿಂಗ್ ಅಂತಲೂ ಬಂದಿರುವಂಥದ್ದು ಇದೆ. ಈವ್ನಿಂಗಲ್ಲಿ ಸಿಗುವಂಥ ಸಾಧ್ಯತೆಗಳು ಇದೆ. ಇವತ್ತು ಕೂಡ ಸಿಗ್ಬೋದು, ನಿಮ್ಮ ಪರ್ಸನ್ ಮೀಟ್ ಮಾಡ್ಬೋದು ನೀವು, ನಾಳೆನೂ ಕೂಡ ಮೀಟ್ ಮಾಡ್ಬೋದು. ಕೆಲವ್ರಿಗೆ ಬೇಗ ಸಿಗುವಂಥ ಸಾಧ್ಯತೆಗಳು ಕೂಡ ಇದೆ ಅಂತ ಬಂದಿರುವಂಥದ್ದು. Last one I love you ಅಂತ ಬಂದಿದೆ. ನಿಮ್ಮನ್ನು ತುಂಬ ಇಷ್ಟಪಡ್ತೀನಿ, ಏನೇ ಆದ್ರೂ ಕೂಡ ಯಾವಾಗಲೂ ನಿಮ್ಮನ್ನು ಮಿಸ್ ಮಾಡ್ಕೊಳ್ತೀನಿ, ನಿಮ್ಮ ಫೋನ್ಗೋಸ್ಕರ ಕಾಯ್ತಿರ್ತೀನಿ, ತುಂಬ ಪೇನ್ ಆಗ್ತಿರುತ್ತೆ ನೀವು ಫೋನ್ ಮಾಡಲಿಲ್ಲ, ಚಾಟ್ ಮಾಡಲಿಲ್ಲ ಅಂದರೆ ಅಂತ ತುಂಬಾ ಯೋಚನೆ ಮಾಡುವಂಥ ವ್ಯಕ್ತಿಗಳು ನಿಮ್ಮ ಪರ್ಸನ್ ಆಗಿರ್ತಾರೆ. ತುಂಬ ಪಾಸಿಟಿವ್ ಆಗಿ ಈ ರೀಡಿಂಗ್ ಬಂತು ಅಂತ ಅನ್ನಿಸ್ತಿದೆ. Thank you so much. ಈ ರೀಡಿಂಗ್ ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ದಯವಿಟ್ಟು. ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you so much.